ಕೈ ಕೈ ಮುಗಿದು ಒಳಗೆ ಬಾ ಮಗುವೆ.
ಆಟ ಆಡೋನು ಬಾರೋ ಗೆಳೆಯ, ಪಾಠ ಹೇಳೋನು ಬಾರೋ ಗೆಳೆಯ, ಬಾರೋ ಬಾರೋ ಗೆಳೆಯ, ಬಾರೋ ಬಾರೋ ಗೆಳೆಯ, ಬಾರೋ ಬಾರೋ ಗೆಳೆಯ. ತೋರಣದಲ್ಲಿಗೆ ಹೋಗೋಣ ಬಾ, ತೋರಣದಲ್ಲಿಗೆ ಹೋಗೋಣ ಬಾ, ಮಕ್ಕಳ ಹಬ್ಬವ ಮಾಡೋಣ ಬಾ, ತೋರಣದಲ್ಲಿಗೆ ಹೋಗೋಣ ಬಾ, ಮಕ್ಕಳ ಹಬ್ಬವ ಮಾಡೋಣ ಬಾ.
ತುಂಬ ವಂಡರ್ಫುಲ್ ಪ್ರೋಗ್ರಾಮ್ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಮಕ್ಕಳ ಇಂದಿನ ಮಕ್ಕಳು ಕೇವಲ ಮೊಬೈಲ್ನಲ್ಲಿ ದಾಸರಾಗಿ ಬೆಳಗಿಂದ ಸಂಜೆವರೆಗೂ ಮೊಬೈಲ್ನಲ್ಲೇ ಇರ್ತಾರೆ. ಅವರಿಗೆ ತನ್ಮೂಲಕ ಆ, ಕ್ರಿಯಾ ಅವರ ಒಂದು ಕ್ರಿಯಾತ್ಮಕತೆ, ಅಂದ್ರೆ ಏನು ಇನ್ನೋವೇಟಿವ್ ಐಡಿಯಾಸ್ ಅಂತ ಇದೆ, ಅದೆಲ್ಲ ಕಳೆದೋಗಿರ್ತದೆ, ಅದೆಲ್ಲ ಮುಸುಕಾಗಿರ್ತದೆ. ಅದನ್ನ ಇವಾಗ ಈ ಒಂದು ಮಕ್ಕಳ ಸಾಹಿತ್ಯದ ಸಂಭ್ರಮ ಏನ್ ಮೂರು ದಿನದ ಕಾರ್ಯಕ್ರಮ ಇದೆ, ಇದು ಖಂಡಿತ ಬಹಳ ಸೊಗಸಾದ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಆ, ಜಿಲ್ಲಾ ಸ- ಸ- ಇದು ಶಿಕ್ಷಣ ಇಲಾಖೆ, ನಂತರ ಆ, ಇದು ಭಾರತ ಜ್ಞಾನ ವಿಜ್ಞಾನ ಸಮಿತಿ ಕರ್ನಾಟಕ, ಸೊ ಎಲ್ಲ ಒಂದು ಸಂಯುಕ್ತ ಆಶ್ರಯದಲ್ಲಿ ಇದು ಕೈಗೊಂಡ ಕಾರ್ಯಕ್ರಮ ಬಹಳ ಅದ್ಭುತವಾದ ಕಾರ್ಯಕ್ರಮ. ಮಕ್ಕಳ ಒಂದು ಏನಾದ್ರು ಸುಪ್ತವಾಗಿ ಇರುವಂತಹ ಒಂದು ಕಲೆಯನ್ನ ಹೊರತೆಗೆಯುವಂತಹ ಕಾರ್ಯಕ್ರಮ ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ.
ಬಣ್ಣ ಬಣ್ಣದ ಚಿಟ್ಟೆ, ಚಿಟ್ಟೆ ಥರಥರವಾದ ಚಿಟ್ಟೆ, ಹೂಗಳ ಮೇಲೆ ಕೂರುವ ಚಿಟ್ಟೆ, ಮೋಡಿ ಮಾಡುವ ಚಿನ್ನಾರಿ ಚಿಟ್ಟೆ, ಮುಟ್ಟಲು ಹೋದರೆ ತಟ್ಟನೆ ಹಾರುವ ಚಿಟ್ಟೆ, ತುಂಟಾಟ ಮಾಡುವ ಚಿನ್ನಾರಿ ಚಿಟ್ಟೆ.
ಟೊಂಗೆ ಮೇಲೆ ಗೂಡಿದೆ, ಟೊಂಗೆ ಮೇಲೆ ಗೂಡಿದೆ, ಐಲೇಸ ಹರೆ ಐಲೇಸ. ಯಾವ ರೀತಿ ನಾನು ಇನ್ನು ಮುಂದೆ ಕವನವನ್ನ ಮುಂದುವರಿಸ್ಬೋದು ಅನ್ನೋದನ್ನ ಯೋಚನೆ ಮಾಡಿ. ಈಗ ನಿಮ್ಗೆಲ್ಲ ಪೇಪರ್ಸ್ ಕೊಡ್ತೀನಿ ನಾನು. ಆ ಪೇಪರನ್ನ ನೀವು ಮನೆಗೆ ಹೋಗಿ ಆದ್ರೂ ಕಂಪ್ಲೀಟ್ ಮಾಡ್ರಿ, ಇಲ್ಲ ಇಲ್ಲೇ ಕೂತು ನೀವು ಆ ಕವನವನ್ನ ಪೂರ್ಣಗೊಳಿಸಿ ನಿಮ್ಗೆ.
ಮಳೆಗೆ ಉಪಯುಕ್ತ ಛತ್ರಿ, ಬಣ್ಣ ಬಣ್ಣದ ಛತ್ರಿ, ಬಡವರ ಬದುಕಿಗೆ ಆಸರೆ ಆಗುವ ಛತ್ರಿ, ಬಿಸಿಲಿಗೆ ಹರಡುವ ಛತ್ರಿ. ಕವನದ ಶೀರ್ಷಿಕೆ ಭಗವಂತ. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಇವೆಲ್ಲವನ್ನು ಕಳೆದರೆ ಸಾಲವಂತ, ಇವರೆಲ್ಲರನ್ನು ಗುಣಿಸಿ ಭಾಗಿಸಿ ಕೂಡಿಸಿ ಕಳೆಯುವವನೇ ನಿಜವಾದ ಭಗವಂತ. Thank you.
ಬಲೂನೆ ಬಲೂನೆ ಬಣ್ಣದ ಬಲೂನೆ, ಮಕ್ಕಳನ್ನು ಮೋಡಿ ಮಾಡುವ ಅಂದದ ಬಲೂನೆ, ಬಡವರ ಬದುಕನು ಬದಲಿಸಿದ ಬಲೂನೆ, ಅಪ್ಪ ಕೊಟ್ಟಿಸ್ ಕೊಟ್ಟಿಸುವ ಮರದ ಬಲೂನೆ.
ಕೈ ಮುಗಿದು ಒಳಗೆ ಬಾ ಮಗುವೇ, ಇದುವೇ ಜ್ಞಾನದೇಗುಲ. ಕೈ ಮುಗಿದು ಒಳಗೆ ಬಾ ಮಗುವೇ, ಇದುವೇ ಜ್ಞಾನದೇಗುಲ. ಮನ ತೆರೆವ ಚೇತನ ಎದೆ ಮಿಡಿವ ಕೀರ್ತನ ಶಿಲೆ ಕಡೆವ ಸಾಧನ. ನೀ ಬೆಳೆವ ನಂದನ ನಗು ಹೊಳೆವ ಕೇತನ ದಿಸೆ ತೋರುವ ತೋರಣ. ನಮ್ಮೂರ ಶಾಲೆ ನಮ್ಮೂರ ಪಾಠಶಾಲೆ, ನಮ್ಮೂರ ಶಾಲೆ ನಮ್ಮೂರ ಪಾಠಶಾಲೆ, ನಮ್ಮೂರ ಶಾಲೆ ನಮ್ಮೂರ ಪಾಠಶಾಲೆ, ನಮ್ಮೂರ ಶಾಲೆ ನಮ್ಮೂರ ಪಾಠಶಾಲೆ.
ಈಗ ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಅಲ್ಲಿ ಕಳ್ಳರು ಜಗಳ ಆಡ್ತಾರೆ. ಕಳ್ಳರು ಮತ್ತೆ ನಮ್ಮ ಸೈನಿಕರು. ಸೈನಿಕರೇ, ಅಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ನಗರದಲ್ಲಿ ಇದ್ದಾರೆ ನೋಡಿ ಕಳ್ಳ. ಇವರು ನಮ್ಮ ಶಾಲೆ ವಿದ್ಯಾರ್ಥಿಗಳು ತಾನೆ?
ಕೇಳಿ ಸರ್ ಸ್ವಲ್ಪ ಅವ್ರಿಗೆ.
ನೀನ್ ನಮ್ಮ ಸ್ಕೂಲ್ ವಿದ್ಯಾರ್ಥಿ ತಾನೆ? ನೀನು ಕೂಡ. ಏನೇ ನೀವೆಲ್ಲ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ಅಲ್ಲಿ ಅವ್ರು ಅವ್ರಿಗೆ ಕೇಳಿ ಸರ್, ಅವ್ರಿಗೆ ಕೇಳಿ ಸರ್. ಅವ್ರು ಚಿಕ್ಕವ್ರು ಅಂತ ಗೊತ್ತಿಲ್ಲ
ನಿಮ್ ತಂದೆ ತಾಯಿ ಯಾರಿಲ್ವಾ? ಇಲ್ವಾ?
ಅನಾಥ ಮಕ್ಕಳ ಶಾಲೆ ಯಾಕೆ ತಪ್ಪಿಸ್ತೀರಾ ನೀವು?
ಸುತ್ತಲೂ ತಗೋ, ಎಲ್ಲರನ್ನೂ ತಗೋ,
ಒಂದು ಊರಲ್ಲಿ ಒಬ್ಬ ಬಡ ರೈತ ಇರುತ್ತಾನೆ. ಅವನು ಬೇಗ ಶ್ರೀಮಂತನಾಗಬೇಕು ಅಂತ ಅವನಿಗೆ ಆಸೆ ಇರುತ್ತದೆ. ಆದರೆ ಅವನಿಗೆ ಸ್ವಲ್ಪ ಸಾಲ ಇರುತ್ತದೆ. ಅವನು ಸ್ವಲ್ಪ ಮಟ್ಟಿಗೆ ಭತ್ತ ಬೆಳೆಯುತ್ತಿರುತ್ತಾನೆ. ಅವನಿಗೆ ಐದು ಮಕ್ಕಳು ಇರುತ್ತಾರೆ. ಏನು ಮಾಡೋದು ಪಾಪ ಅವನಿಗೆ. ನಾನು ಶ್ರೀಮಂತನಾಗಿ ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಅಂತ ಅವನು ಅವನಿಗೆ ಆಸೆ.
ಆದರೆ ನ್ಯಾಯದ ಪರವಾಗಿ ವಾದ ಮಾಡ್ತೀನಿ. ನನ್ನ ವಾದ ಇನ್ನೊಬ್ರಿಗೆ ನೋವಾಗದಂತೆ ನೋಡ್ಕೊತೀನಿ. ಮತ್ತು ಇವಾಗ ನಡೀತಿರುವ ಅನ್ಯಾಯವನ್ನೆಲ್ಲ ತಡೆದು ನಿಂತು ತಡೆದು ನಿಲ್ತೇನೆ. ಇದು ನನ್ನ ಒಂದು ಗುರಿ.
ದೇವತೆ ಅಂತ ಹೇಳುತ್ತಾನೆ. ರೈತ ಅದು ತಗೊಂಡು ಮನೆಗೆ ಹೋದಾಗ ಅವರ ಊರಿನ ಜನರು ನೋಡಿ ಆಶ್ಚರ್ಯ ಪಟ್ಟರು. ಒಬ್ಬ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸುಷ್ಮಿತಾ ಅಂತ ಹೇಳಿ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ, ತೋರಣಗಲ್ಲು ಗ್ರಾಮ, ಬಳ್ಳಾರಿ ಜಿಲ್ಲೆ, ಸಂಡೂರು ತಾಲೂಕು. ನಾನು ಕತೆ ಹೇಳಕ್ಕೆ ಇಷ್ಟಪಡುತ್ತೇನೆ. ಶೀರ್ಷಿಕೆ ಬಂದ್ಬಿಟ್ಟು ಹೂ ಮಾರು ಹೂವು ಮಾರುವ ಹುಡುಗಿ. ಒಂದು ಊರಿನಲ್ಲಿ ಹೂವು ಮಾರುವ ಹುಡುಗಿ ಇದ್ದಳು. ಅವಳು ಅನಾಥೆಯಾಗಿದ್ದಳು ಮತ್ತು ಅವಳಿಗೆ ಒಬ್ಬಳು ತಂಗಿ ಇದ್ದಳು. ಹೂವು ಮಾರುವ ಹುಡುಗಿಯ ಹೆಸರು ಸಂಧ್ಯಾ, ಅವಳ ತಂಗಿಯ ಹೆಸರು ಅನನ್ಯ. ಅಕ್ಕ ಹೂವು ಮಾರುತ್ತಿದ್ದ ಅಕ್ಕ ಅಕ್ಕ ಹೂವು ಮಾರುತ್ತಿದ್ದಳು. ತಂಗಿ ಅನನ್ಯ ಹತ್ತನೇ ತರಗತಿ ಓದುತ್ತಿದ್ದಳು.
ಹೋಗ್ಬೇಕು, ಒಬ್ರಿಂದ ಒಬ್ರು ಬರ್ಬೇಕು ಹಂಗೆ.
ಹಾ, ಕೂತ್ಕೊಂಡೇ ಇರು, ಕೂತ್ಕೊಂಡೇ ಇರು.
ಟೊಮೆಟೊ ಭಾನುಪ್ರಿಯಾ.
ಹಾಂ, ಏ ಕಾಯಪ್ಪ, ಹಣ್ಣು ಹೇಳ್ರಿ, ಗೋಡಂಬಿ ಹೇಳ್ರಿ ಒಬ್ರು.
ದ್ರಾಕ್ಷಿ ಗಗನಶ್ರೀ. ದ್ರಾಕ್ಷಿ ಗಗನಶ್ರೀ.
ಹಾ, ರೇಣುಕಾ ಸ್ಟ್ರಾಬೆರಿ.
ಸ್ಟ್ರಾಬೆರಿ ರೇಣುಕಾ.
ವಾಪಸ್ ಕೇಳ್ತೀನಿ, ಯಾರ್ಯಾರ ಹೆಸರು ಏನೇನಿದೆ ಅಂತ ಕೇಳ್ತೀನಿ.
ಕಿತ್ತಳೆ ಸರಸ್ವತಿ.
ಹಾಂ, ಹೇಳು.
ಕಠಿಣ ಪರಿಶ್ರಮ, ನಿಮ್ಮ ಶಿಕ್ಷಕರು ಹೇಳ್ತಕ್ಕಂಥ ಎಲ್ಲ ಪಾಠ ಬೋಧನೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು, ನಿಮ್ಮ ಮನೆಯ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡು, ಒಂದು ಏನಾದರೂ ಜೀವನದಲ್ಲಿ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನೀವು ಅಧ್ಯಯನವನ್ನು ಶುರು ಹಚ್ಚಿಕೊಂಡರೆ ಖಂಡಿತವಾಗಿಯೂ ಕೂಡ ಆ, ನಮ್ಮಂತೆ ನೀವು ಕೂಡ ಆಗ್ಬೋದು. ಇದಕ್ಕಿಂತ
ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ಕಳ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ಎಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸುತ್ತೇನೆ. ಕ್ಯಾಮ್ರಾಮನ್ ದಿವ್ಯತೇಜ ಜೊತೆಗೆ ಗೋಪಾಲ್ ಸರ್. ನಿಮ್ಮ ಇಲಾಖೆಗೂ ಮತ್ತು ಶಿಕ್ಷಣ ಶಿಕ್ಷಣ ಇಲಾಖೆಗೂ ನೀವು ಕೊಡುವಂತ ಸಲಹೆಗಳೇನು ಸರ್? ಅಂದ್ರೆ ಶಿಕ್ಷಣ ಅಭಿವೃದ್ಧಿಗೊಳ್ಳಲಿಕ್ಕೆ ನೀವು ಕೊಡೋ ಸಲಹೆ ಸೌಲಭ್ಯಗಳು.
ಈಗ ವಿದ್ಯಾ ದದಾತಿ ವಿನಯಂ ವಿನಯಸ್ಯಾತಿ ಪಾತ್ರತಾಂ ಪಾತ್ರತ್ವ ಧನ ಪಾತ್ರತ್ವ ಧನ.
Hundred to eight hundred ಬ್ಯಾಂಕಿಗ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಬರೀ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಇರ್ತವೆ. ದುಡ್ಡು ತೊಗೊಬೋದು ಬಿಡೋದು, ಲೋನ್ ತೊಗೊಬೋದು ಬಿಡೋದು. ನಮ್ಮಲ್ಲಿ ಲೋನ್ಸ್ ಇಲ್ಲ, ನಮ್ಮಲ್ಲಿ ದುಡ್ಡು ವ್ಯವಹಾರ ಇದೆ. ಅಂದರೆ ಅಕೌಂಟ್ ಮಾಡೋದು, ಅಕೌಂಟ್ ವಿತ್ಡ್ರಾ ಮಾಡೋದು ಇರುತ್ತೆ. ಅದಲ್ಲದೆ ಮೇಲ್ಸ್ ಇರ್ತದೆ. ಮೇಲ್ ಸೆಕ್ಷನ್ ಅಂದರೆ ಪತ್ರ ಕೊಡೋದು, ತೊಗೊಂಬೋದು ಇದೆ.
ಹಲ್ಲು ಹುಳುಕಿದ್ರೆ ಏನ್ ಮಾಡ್ತೀರಾ? ಕರೆ ಕಲರ್ ಇರುತ್ತೆ, ನೋಡ್ತೀರಾ, ಅದನ್ನು ಸುಮ್ಮನೆ ಮನೆಯಲ್ಲಿ ಇರ್ತೀರಾ. ಅದು ಹಲ್ಲು ಕರೆ ಕಲರ್ ಇದ್ರೆ ಆವಾಗಲೇ ಬನ್ನಿ ನೀವು ಡಾಕ್ಟ್ರಿಗೆ ತೋರಿಸಿದ್ರೆ, ನಮ್ಮ ಹತ್ರ ಬಂದಿದ್ರೆ ನಿಮಗೆ ಸಿಮೆಂಟ್ ಹಾಕಿದ್ರೆ ನಿಮ್ಗೆ ನೋವು ಆಗೋದಿಲ್ಲ ಅದು.
ಪ್ರಾಣಿಗಳ ಹಾವಳಿ ಇರೋದ್ರಿಂದ ಅಲ್ಲಿವರೆಗೂ ಕೂಡ ಲೈಸೆನ್ಸ್ ಕೊಡ್ತೀವಿ ನಾವು. ಅವೇನ್ ಮಾಡ್ತೇವೆ, ಅದ್ರ ಅದರಲ್ಲಿ ಡಿಸ್ಕ್ರಿಪ್ಷನ್ಸ್ ಇರ್ತದೆ. ಡಬಲ್ ಬ್ಯಾರಲ್ ಗನ್ ಅಂತ ಬರ್ತದೆ. ದೊಡ್ಡ ಬಂದೂಕು ತರ ಬರ್ತದೆ ಗೊತ್ತಾ? ಉದ್ದ ಬಂದೂಕು ತರ ಬರ್ತದೆ, ಅದು ಡಬಲ್ ಬ್ಯಾರಲ್ ಗನ್ ಅಂತ ಬರ್ತದೆ.
ಗುರುವಿಗೆ ಏನಾಗಬೇಕು? ದಾಸನಾಗಬೇಕು, ಗುರುವಿನ ಗುಲಾಮನಾಗಬೇಕು. ಅಂದಾಗ ಮಾತ್ರ ನಾವು ವಿದ್ಯೆಯಲ್ಲಿ ಪ್ರಯತ್ನವನ್ನು ಮಾಡಿ ಅದು ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ ಅಂತ ಇದು ನೀತಿ ಪಾಠ. ಅರ್ಥ ಆಯ್ತಲ್ಲ? ಯಾರಾದ್ರೂ ವಸ್ತು ಕಳ್ಕೊಂಡ್ರೆ ಏನ್ ಮಾಡ್ಬೇಕು ನಾವು?